ತುಂಬ ಅದ್ಭುತವಾಗಿ ಕೇಕ್ ಮಾಡ್ತಾರೆ ನಿಜವಾಗ್ಲೂ ಸುದೀಪ್ ಅವರು. ತುಂಬ ಚೆನ್ನಾಗಿ ಕೇಕ್ ಬೇಕ್ ಮಾಡ್ತಾರೆ. ನಾನು ಯಾವಾಗ ಅವ್ರ ಮನೇಲಿ ಒಂದು ಸತಿ ಕೇಕ್ ತಿಂದಿದ್ದೆ, ನನಗೆ ನಂಬಿಕೆ ಬಂದಿಲ್ಲ ದಟ್ ಅವರೇ ಅದು ಮಾಡಿದ್ದಾರೆ ಅಂತ.
ಯಾವ ಕೇಕ್ ತಿಂದಿದ್ರಿ ಮೇಡಮ್ ನೀವು?
ಎಷ್ಟು ಸಾಫ್ಟಾಗಿದ್ರೆ ಅಂದರೆ ಅವ್ರು ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ತುಂಬ ಖುಷಿ ಆಗುತ್ತೆ.
ಉಪೇಂದ್ರ ಸರ್ ಅಡುಗೆ ಮಾಡ್ತಾರೆ ಹೇಗೆ ಫ್ರೀ ಟೈಮಲ್ಲಿ ನಿಮಗೆ ಮಾಡ್ಕೊಡ್ ಮೇಡಮ್?
ಉಪೇಂದ್ರ ಸರ್ ಮಾಡಲ್ಲ.
ನಿಮ್ಗೆ ಹೆಂಗೆ ಸರ್ಪ್ರೈಸ್ ಮಾಡ್ತಾರೆ ಉಪೇಂದ್ರ ಸರ್? ಏನಾದರೂ ನಿಮ್ಮನ್ನ ಒಂಚೂರು ಕನ್ಸೋಲ್ ಮಾಡ್ಬೇಕು ಅಥವಾ ಏನಾದ್ರು ನೋಡ್ಕೋಬೇಕಂದಾಗ ಹೇಗೆ ಸರ್ಪ್ರೈಸ್ ಮಾಡ್ತಾರೆ?
ಅವರು ಸರ್ಪ್ರೈಸ್ ಮಾಡಿದರೆ ಅದು ಯಾವಾಗ ದೊಡ್ಡದಾಗಿರುತ್ತೆ. ತುಂಬ ಚಿಕ್ಕ ಸರ್ಪ್ರೈಸಸ್ ಕೊಡಲ್ಲ ಅವರು. ಲೈಕ್ ತುಂಬ ಮೀನಿಂಗ್ಫುಲ್ ಸರ್ಪ್ರೈಸಸ್ ಕೊಡ್ತಾರೆ ಅವರು.
ಓಕೆ.
ಬಟ್ ಲೈಕ್ I think ಅವ್ರದ್ದು ಅವ್ರಿಗೆ ಆ ಥರ ಐಡಿಯಾ ಇಲ್ಲ. ಅವ್ರು ಯಾವಾಗ ನೀನು ನನ್ನ ಹಾರ್ಟ್ <laughs> ಒಂದಂದ್ರೆ ಒಂದು ಸತಿ ಒಂದು ವರ್ಷ ನನ್ನ ಅಮ್ಮ, ನನ್ನ ಆಂಟಿ ಎಲ್ರಿಗೆ ಕರೆದಿದ್ರು ನನ್ನ ಬರ್ತ್ಡೇಗೆ ಸರ್ಪ್ರೈಸ್ ಕೊಡೋಕ್ಕೆ.
ಯಾವ್ದಾದ್ರು ಒಂದು ಮೆಮೊರಿ ಶೇರ್ ಮಾಡೋದು.
ನಾನು ಸ್ವಲ್ಪ ಅವ್ರಿಗೆ ಮಿಸ್ ಮಾಡ್ಕೊತಿದ್ದೆ ತುಂಬ.
ಹ್ಮ್ ಹ್ಮ್ ನಿಮಗೆ ಗೊತ್ತಿರ್ಲಿಲ್ಲ ಅವ್ರು ಬರೋದು?
ನನಗೆ ಗೊತ್ತಿರಲಿಲ್ಲ. ಅವ್ರು ಸಡನ್ಲಿ ಅವ್ರಿಗೆ ಕರೆದ್ಬಿಟ್ಟಿದ್ರು ನನ್ನ ಬರ್ತ್ಡೇ ದಿವಸ. ಅವ್ರು ಮೂರು ಜನ ಬಂದಿದ್ದರು ಕ್ಯಾಲ್ಕಟಾಯಿಂದ. ಅವ್ರು ಕೂಡ ನನಗೆ ಹೇಳಿಲ್ಲ. ಆ ಥರ ಸರ್ಪ್ರೈಸು. ಆಮೇಲೆ ಏನೇನೋ ಆ ಥರ ಚಿಕ್ಕ ಪುಟ್ಟದು, ಲೈಕ್ ಯುನೋ ಸಣ್ಣ ಪುಟ್ಟದ್ದು ಇದು ಮಾಡ್ತಾರೆ. ಬಟ್ ಈ ರೀತಿ ಮೇನ್ ಮೇನ್ ಒಕೇಶನ್ಸಲ್ಲಿ ತುಂಬ ಯುನೋ ಲೈಕ್ ದೊಡ್ಡದಾಗಿ ಸರ್ಪ್ರೈಸಸ್ ಕೊಟ್ಟಿದ್ದಾರೆ. So but he is always like, ನೀನು ನನ್ನ ಹಾರ್ಟಲ್ಲಿ ಇದೆಯಾ, ನಿನಗೆ ಏನು ನನ್ನ ಗಿಫ್ಟ್ಸ್ ಕೊಡೋದು ಇದು, ಲೈಕ್ ಪರ್ಮನೆಂಟಾಗಿ you are my life ಅಂತಲೇ ಇರ್ತಾರೆ ಯಾವಾಗ. ಸೊ ನಾನು ನನಗೆ ಗೊತ್ತು ಅವ್ರು ತುಂಬ ಬ್ಯುಸಿ ಆಗಿರ್ತಾರೆ. ಸೊ ಆ ಥರ ಅವ್ರು ರೆಗ್ಯುಲರಾಗಿ ಯೋಚನೆ ಮಾಡೋರಲ್ಲ, ಪ್ರಪೋಸ್ ಆಗಲಿ ಸರ್ಪ್ರೈಸ್ ಆಗಲಿ. ಬಟ್ ಕೊಟ್ಟಿದ್ರೆ ತುಂಬ ಚೆನ್ನಾಗಿ ದೊಡ್ಡದಾಗಿರುತ್ತೆ. <laughs>